ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ವಿಜಯಪುರ ಜಿಲ್ಲಾ ಘಟಕದ ಎಲ್ಲ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು, ಕಾರ್ಯಾಧ್ಯಕ್ಷರು ಮತ್ತು ಉತ್ತರ ಕರ್ನಾಟಕದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಲಕ್ಷ್ಮಣ್ ಕಂಬಾಗಿ ಅವರಿಗೂ ಕೂಡ ಇವತ್ತಿನ ಶುಭ ಮುಂಜಾನೆಯ ಶುಭಾಶಯಗಳನ್ನು ಹೇಳುತ್ತಾ, ಅದೇ ರೀತಿ ನೂತನವಾಗಿ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ಜಿಲ್ಲಾ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ಲಿಂಗರಾಜ್ ಬಿದರಕುಂದಿ ಅವರಿಗೂ ಕೂಡ ಶುಭ ಶುಭೋದಯನ ಹೇಳುತ್ತಾ, ಇನ್ನು ನಮ್ಮ ಕಪಾಳೆ ಸಾಹೇಬರಿಗೆ ಕೂಡ ಶುಭ ಮುಂಜಾನೆಯ ಶುಭಾಶಯಗಳನ್ನು ಹೇಳುತ್ತಾ, ಅದೇ ರೀತಿಯಾಗಿ ಪ್ರಭು ಮಗಣಿಯವರಿಗೂ ಕೂಡ ಇವತ್ತಿನ ಶುಭ ಮುಂಜಾನೆಯ ಶುಭಾಶಯಗಳು. ಅದೇ ರೀತಿಯಾಗಿ ಸಂತೋಷ್ ನಾಯಕ್ ಅವರಿಗೂ ಕೂಡ ಇವತ್ತಿನ ದಿವಸ ಶುಭಾಶಯಗಳನ್ನು ಕೋರುತ್ತಾ, ಅದೇ ರೀತಿಯಾಗಿ ಮುತ್ತುಗೌಡ ಪಾಟೀಲ್ರಿಗೂ ಕೂಡ ಇವತ್ತಿನ ಈ ಪತ್ರಿಕಾಗೋಷ್ಠಿಗೆ ಆಗಮಿಸಿ ಅವರಿಗೂ ಕೂಡ, ಅದೇ ರೀತಿಯಾಗಿ ಉಪಾಧ್ಯಕ್ಷರಾಗಿರ್ತಕ್ಕಂಥ ಸಂಕೇಶ್ ಪಟ್ನದವರಿಗೂ ಕೂಡ ಇವತ್ತಿನ ಶುಭ ಮುಂಜಾನೆ.
ಹೇಳ್ರಿ.
ಎಲ್ಲ ನಮ್ಮ ಪ್ರೀತಿಯ ಪತ್ರಿಕಾ ಮಾಧ್ಯಮದವರಿಗೆ ಮೊದಲಿಗೆ ಸ್ವಾಗತ ಕೋರ್ತಾ, ಇವತ್ತಿನ ದಿನ ನಾವು ಪತ್ರಿಕಾಗೋಷ್ಠಿಯನ್ನು ಕರೆದ ಕಾರಣ ಏನಂತಂದ್ರೆ, ಮೊಟ್ಟ ಮೊದಲನೇ ಕಾರಣ ಏನಂದ್ರೆ, ಮೊದಲೇ ಇರುವಂಥ ಜಿಲ್ಲಾಧ್ಯಕ್ಷರು ಅವ್ರಿಗೆ ಬೇರೆ ಹುದ್ದೆ ಕೊಟ್ಟು ಇವತ್ತು ನೂತನವಾಗಿ ನಮ್ಮ ಲಿಂಗರಾಜ್ ಬಿದರಕುಂದಿ ಅವರಿಗೆ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ಜಿಲ್ಲಾಧ್ಯಕ್ಷರನ್ನಾಗಿ ನೇಮಕ ಮಾಡಿದ್ದೀವಿ. ಈಗ ಈ ನೇಮಕ ಮಾಡಿ ಮುಂದೆ ನಾವು ನೀವು ಏನು ಮಾಡ್ತೀರಿ, ನೇಮಕ ಅವ್ರು ಮೊದಲಿದ್ದವರು ಯಾಕೆ ಬಿಟ್ರಂತ ಅಂತ ನೀವು ಕಾರಣ ಕೇಳಿದ್ರೆ, ನಾಲ್ಕು ವರ್ಷದಿಂದ ಸತತವಾಗಿ ಅವರೇ ಜಿಲ್ಲಾಧ್ಯಕ್ಷರಿದ್ದರು. ಜಿಲ್ಲಾಧ್ಯಕ್ಷರಾಗಿ ಅವರು ಕೂಡ ಬಹಳ ಒಳ್ಳೆಯ ಪ್ರಮುಖ ಬೆಳವಣಿಗೆ ಮುಖಾಂತರ ಜಿಲ್ಲೆಯಲ್ಲಿ ನಾವು ಭಾಳ ಒಳ್ಳೆಯ ಕೆಲಸಗಳನ್ನು ಮಾಡಿದ್ದೀವಿ. ಅದರ ಜೊತೆಗೆ ಮುಂದಿನ ದಿನಮಾನಗಳಲ್ಲಿ ಕೂಡ ಲಿಂಗರಾಜ್ ಬಿದರಕುಂದಿಯವರು ಒಳ್ಳೆಯ ಸಂಘಟಕರು ಮತ್ತು ಒಳ್ಳೆಯ ರೈತ, ಮೊದಲಿಂದ ಹೋರಾಟಗಾರರಾಗಿರ್ತಕ್ಕಂಥ ಅವರು ಕೂಡ ಒಂದು ಒಳ್ಳೆಯ ಹೋರಾಟಗಾರ ಅಂತೇಳಿ ನಂಬಿಕೆಯಿಂದ ನಮ್ಮ ರಾಜ್ಯ ಸಮಿತಿಯವ್ರ ಜೊತೆಗೆ ನಾವು ಚರ್ಚೆ ಮಾಡಿಕೊಂಡು ಅವ್ರನ್ನ ಜಿಲ್ಲಾಧ್ಯಕ್ಷರನ್ನಾಗಿ ನಾವು ನೇಮಕ ಮಾಡಿದ್ದೀವಿ. ಈಗ ಪ್ರಮುಖವಾಗಿ ನಮ್ಮ ಹೋರಾಟಗಳು ತಮಗೆಲ್ಲರಿಗೂ ಗೊತ್ತೇ ಇದೆ. ನಾವೇನೇನು ಹೋರಾಟ ಮಾಡಿದ್ದೀವಿ, ಏನೇನು ನಮ್ಮ ಸಂಘಟನೆಯಿಂದ ಸಾಧನೆ ಆಗಿದೆ ಅಂತ ತಮಗೆಲ್ಲರಿಗೂ ಗೊತ್ತು. ನಾವು ಮೊದಲಿಗೆ ಫಸ್ಟ್ ನಾವು ಹೋರಾಟ ಮಾಡಿದ್ದು ಈ ಅಂಗನವಾಡಿ ಮಕ್ಕಳಿಗೆ ಆಹಾರ ಸರಿ ಇಲ್ಲ ಅಂತಂದಿದ್ದನ್ನು ತಾವು ಸಾಕಷ್ಟು ಸತಿ ನಮ್ಮ ಪತ್ರಿಕೆ ಒಳಗೆ ನೀವೆಲ್ಲ ಕನ್ನಡಪ್ರಭ, ಸಂಯುಕ್ತ ಕರ್ನಾಟಕ, ವಿಜಯ ಕರ್ನಾಟಕ ಹಾಗೂ ಸಂಜೆ ವಾಣಿ, ನಮ್ಮ ಎಲ್ಲ ಪತ್ರಿಕೆಯವರು ಅವರಿವರಿಂದ ಎಲ್ಲ ಪತ್ರಿಕೆಯವರು ಅದನ್ನೆಲ್ಲ ನಮ್ಮ ರಾಜ್ಯದ ತುಂಬ ನಾವು ಅದನ್ನು ಹೋರಾಟ ಮಾಡಿದಾಗ ಮೊದಲು ವಿಜಯಪುರದಿಂದನೇ ಅದು ನಾಂದಿ ಹಾಡಿ ಅದನ್ನೊಂದು ತಾರ್ಕಿಕ ಅಂತ ಕಾಣುವವರೆಗೆ ನಾವು ಅದನ್ನು ಹೋರಾಟ ನಾವು ಮಾಡಿದ್ದೀವಿ. ಮತ್ತು ಇನ್ನೊಂದು ಏನಂದ್ರೆ, ಕನ್ನಡ ಶಾಲೆ ಉಳಿಸಿ ಬೆಳೆಸಿ ಅನ್ನುವಂಥ ಹೋರಾಟ ಕೂಡ ನಮ್ಮ ಸಂಘಟನೆಯಿಂದ ನಾವು ಈಗ ನಾವು ಮಾಡ್ತಾ ಇದ್ದೀವಿ. ಏನಂತಂದರೆ, ಇಡೀ ಜಿಲ್ಲೆಯಲ್ಲಿ ಎಲ್ಲ ಇಡೀ ರಾಜ್ಯದೊಳಗೆ ಎಷ್ಟು ಶಾಲೆಗಳಿಗೆ ಪ ಎಷ್ಟು ಅನುಮತಿ ಕೊಟ್ಟಿದ್ದಾರೋ, ನಮ್ಮ ಜಿಲ್ಲೆಯಲ್ಲಿ ಎಷ್ಟು ಅನುಮತಿ ಕೊಟ್ಟಿದ್ದಾರೆ, ಅದನ್ನೆಲ್ಲ ರಾಜ್ಯದೊಳಗೆ ಅದನ್ನು ತನಿಖೆ ಮಾಡ್ಬೇಕಂತೇಳಿ ನಾವು ಆಗ್ರಹ ಮಾಡಿಕೊಂಡು ರಾಜ್ಯದ ಮುಖಾಂತರ ಯಾರು ಬಂದದನ್ನು ತನಿಖೆ ಮಾಡ್ತಾ ಇದ್ದಾರೆ. ನಮ್ಮ ಜಿಲ್ಲೆಯಲ್ಲಿಯೂ ಈಗ ಈಗಾಗಲೇ ತನಿಖೆ ನಡೆದಿದೆ, ನಮ್ಮ ಜಿಲ್ಲೆಯವರು ತನಿಖೆ ಮಾಡ್ತಾ ಇದ್ದಾರೆ. ಕನ್ನಡ ಶಾಲೆ ಉಳಿಸಿ ಬೆಳೆಸಿ ಏನಾಗ್ತಾ ಇದೆ ಅಂದ್ರೆ, ತೋಟದ ಶಾಲೆಗಳು ಎಲ್ಲ ಮುಚ್ಚಿ ಹೋಗಿ ಪ್ರೈವೇಟ್ ಶಾಲೆಗಳು ಅಂದ್ರೆ ಈಗ ಹೊರಗಿನ ಹೊಸ ಶಾಲೆಗಳಿಗೆ ಅನುಮತಿ, ಹೊಸ ಶಾಲೆಗಳಿಗೆ ಅನುಮತಿ ಅವರು ನಿಯಮಾನುಸಾರವಾಗಿ ತಗೊಳ್ಳಿ, ನಿಯಮಾನುಸಾರ ತಗೊಂಡು ಹೊಸ ಶಾಲೆಗಳನ್ನು ಅವ್ರು ನಡೆಸಲಿ, ನಾವು ಬೇಡ ಅನ್ನಂಗಿಲ್ಲ. ಆದ್ರೆ ನಿಯಮನ ನಿಯಮ ಮೀರಿ ಶಾಲೆಗಳನ್ನು ತೆಗೆದುಕೊಂಡು ಅವ್ರನ್ನ ಬ ಅದನ್ನು ತನಿಖೆ ಮಾಡಿ ಅದನ್ನು ಬಂದ್ ಮಾಡಿ ಕನ್ನಡ ಶಾಲೆ ಉಳಿಸುವುದ್ರೊಳಗೋಸ್ಕರ ನೀವೆಲ್ಲ ನಾವೆಲ್ಲ ಅದನ್ನು ಭಾಳ ಪ್ರಮುಖವಾದಂಥ ಹೋರಾಟ ಮಾಡ್ತಾ ಇದ್ದೀವಿ. ಇನ್ನೊಂದು ಏನಂದರೆ, ಈಗ ಹೊಸ ಹೋರಾಟ ತಮ್ಮ ಮುಂದೆ ನಾನು ಬಿತ್ತರಪಡಿಸ್ತಾ ಇರೋದು ಏನಂತಂದರೆ, ಈಗ ಶಾಲೆಗಳಲ್ಲಿ ಹೊಸ ಶಾಲೆಗಳನ್ನು ಯಾರು ತೆಗೆದಿರ್ತಾರಲ್ಲ ಅವರು ಹಾಸ್ಟೆಲ್ಗಳನ್ನು ನಡೆಸ್ತಿರ್ತಾರೆ. ಹಾಸ್ಟೆಲ್ಗಳಿಗೆ ಅನುಮತಿ ಪಡೆದಿರಂಗಿಲ್ಲ. ಕೆಲವೊಂದಿಷ್ಟು ಮಾತ್ರ ಬೆಳ ಬೆರಳೆಣಿಕೆಯಷ್ಟು ಮಾತ್ರ ಹಾಸ್ಟೆಲ್ಗಳಿಗೆ ಅನುಮತಿ ಪಡೆದಿರ್ತಾರೆ. ಆದರೆ ಉಳಿದ ಇನ್ನುಳಿದ ಹಾಸ್ಟೆಲ್ಗಳಿಗೆ ಅನುಮತಿನ ಪಡೆದಿರಂಗಿಲ್ಲ. ಅನುಮತಿ ಪಡಿಲಾರದ ಹಾಸ್ಟೆಲ್ಗಳನ್ನು ನಡೆಸುವಂಥದ್ದು ಸರ್ಕಾರ ಏನಾದರೂ ಹೇಳಿದೆಯಾ? ಅನುಮತಿ ಇರಲಾರ್ದ ಸ ಹಾಸ್ಟೆಲ್ಗಳನ್ನ ನಡೆಸಬಾರ್ದು ಯಾರು. ದೊಡ್ಡ ದೊಡ್ಡ ಇನ್ಸ್ಟಿಟ್ಯೂಟ್ ಅವರೆಲ್ಲ ಸಾಕಷ್ಟು ಕಡೆ ನಿಮ್ಮ ತಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಅನುಮತಿ ಪಡಿಲಾರ್ದನ ಮಕ್ಕಳಿಗೆ ಹಾಸ್ಟೆಲಲ್ಲಿ ಊಟ ಕೊಡೋದು, ಅವ್ರಿಗೆ ಮನ್ಕೊಳಕ್ಕೆ ಜಾಗ ಕೊಡೋದು, ಇದೆಲ್ಲ ಹಿಂಗೆ ಮಾಡ್ತಾ ಇದ್ದಾರೆ. ಇದು ನಾವು ಎಲ್ಲದಕ್ಕೂ ಅನುಮತಿ ಪಡಿಬೇಕು. ನಾವು ಪ್ರತಿಯೊಂದಕ್ಕೂ ನಾವು ಅನುಮತಿ ಪಡೆದ ನಾವು ಮಾಡ್ತಾ ಇರ್ತೀವಿ. ನಾವು ಅನುಮತಿ ಪಡಿಲಾರ್ದ ಈ ಹಾಸ್ಟೆಲ್ಗಳನ್ನು ಯಾಕೆ ನಡೆಸ್ತಾ ಇದ್ರು ಅದ್ರ ವಿರುದ್ಧವಾಗಿ ನಾವು ಹೋರಾಟಗಳನ್ನು ಮುಂದಿನ ದಿನಮಾನದೊಳಗೆ ನಾವು ನಡೆಸ್ತಾ ಇದ್ದೀವಿ. ಅದೊಂದು ಹೋರಾಟ. ಆದರೆ ಇನ್ನೊಂದು ಪ್ರಮುಖವಾದಂಥ ಹೋರಾಟ ಯಾವುದಂತಂದರೆ, ಈ ಪರಿಸರ ಇಲಾಖೆಯಿಂದ ಎಲ್ಲ ಆಯಿಲ್ ಮಿಲ್ಗಳನ್ನು ನಡೆಸ್ತಿರ್ತಾರೆ ನೋಡಿ, ಆಯಿಲ್ ಮಿಲ್ಗಳು, ಟೈರ್ ಆಯಿಲ್ಗಳು, ಆಮೇಲೆ ಈ ಸೋಯಾಬೀನ್ ಆಯಿಲ್ ಹೊರ ರಾಜ್ಯದಿಂದ ಬಂದು ನಮ್ಮ ರಾಜ್ಯದಲ್ಲಿ ಇರ್ತಕ್ಕಂಥವ್ರಿಗೆ ಆ ಹೊರ ರಾಜ್ಯದವ್ರಿಗೆ ಪರ್ಮಿಷನ್ ಸಿಕ್ಕಿರಂಗಿಲ್ಲ. ಅವ್ರಿಗೆ ಹೊರ ರಾಜ್ಯದವ್ರಿಗೆ ಪರ್ಮಿಷನ್ ಸಿಗದೇ ಇರೋ ಕಾರಣಕ್ಕಾಗಿ ನಮ್ಮ ರಾಜ್ಯದೊಳಗನ ಅವರು ಅನುಮತಿಯನ್ನು ಪಡೆದುಕೊಂಡು ಪರಿಸರ ಇಲಾಖೆಯಿಂದ ಪೊಲ್ಯೂಷನ್ ಬೋರ್ಡಿಂದ ಅನುಮತಿಯನ್ನು ಪಡೆದುಕೊಂಡು ಇಲ್ಲಿ ಅವರು ನಡೆಸ್ತಾ ಇದ್ದಾರೆ. ಅದನ್ನು ನಾವು ಸೂಕ್ತವಾಗಿ ಅವರ ಡಾಕ್ಯುಮೆಂಟ್ಸನ್ನು ತನಿಖೆ ನಡೆಸಬೇಕಂತ ನಾವು ಸರ್ಕಾರಕ್ಕೆ ಆಗ್ರಹ ಮಾಡ್ಕೋತೀವಿ. ಯಾವುದೇ ಇರಲಿ, ಅದು ಪರಿಸರಕ್ಕೆ ಹಾನಿಯಾಗುವಂತಹ ಯಾವ ಫ್ಯಾಕ್ಟ್ರಿಗಳಿದ್ದಾವಲ್ಲ ಅದನ್ನು ತನಿಖೆ ಮಾಡಬೇಕು. ತನಿಖೆ ಮಾಡಿದಾಗಲೇ ನಮಗೂ ಗೊತ್ತಾಗತ್ತೆ. ನಾವು ಆರೋಪ ಮಾಡಂಗಿಲ್ಲ, ಇದನ್ನ ತನಿಖೆ ಮಾಡಿರಿ ಸರಿ ಇದ್ರೆ ಸರಿ ಇದೆ ಅಂತ ಹೇಳ್ರಿ. ತನಿಖೆ ಮಾಡೋ ತನಕ ನಾವು ಕೂಡ ಅದನ್ನೇನು ಹೇಳಂಗಿಲ್ಲ. ಆದ್ರೆ ಪರಿಸರಕ್ಕೆ ಹಾನಿ ಆಗ್ತೈತೆ ಅನ್ನುವಂಥದ್ದು.
ಸ್ವಾಭಿಮಾನಿ ಬಣ ವಿಜಯಪುರ ಜಿಲ್ಲೆ ಜಿಲ್ಲೆ ವತಿಯಿಂದ ನಾನು ಜಿಲ್ಲಾಧ್ಯಕ್ಷನಾಗಿ ಲಿಂಗರಾಜ್ ಬಿದರಕುಂದಿ ಮಾತಾಡ್ತಾ ಇದ್ದೀನಿ. ಇವತ್ತಿನ ದಿನ ನಮ್ಮ ರಾಜ್ಯಾಧ್ಯಕ್ಷರು ಪಿ ಕೃಷ್ಣೇಗೌಡವರು, ಉತ್ತರ ಕರ್ನಾಟಕ ಅಧ್ಯಕ್ಷರು ಲಕ್ಷ್ಮಣ್ ಕಂಬಾಗಿ ಅವರು ಮತ್ತು ನಮ್ಮ ಜಿಲ್ಲೆಯಲ್ಲಿರುವಂಥ ಎಲ್ಲ ಬಾಪುಗೌಡರಾಯಿತು, ಪ್ರಭು ಮಂಕಣಿ ಆಯಿತು, ಕಪಾಳೆ ಅವರಾಯಿತು ಮತ್ತು ನಮ್ಮ ಆತ್ಮೀಯರಾದಂಥ ನಮ್ಮ ಗೌಡ್ರಾಯಿತು ಮತ್ತು ಸಂಕೇಶ್ ಪಟ್ನರಾಯಿತು, ನಮ್ಮ ಪ್ರಧಾನ ಕಾರ್ಯದರ್ಶಿಗಳಾಗಿಂಥ ಬ ಬಾಬಾ ಸಾಹೇಬ್ ಆಯಿತು, ಇನ್ನುಳಿದ ನನ್ನ ಎಲ್ಲ ಸ್ನೇಹಿತರು ಕೂಡ ಇವತ್ತಿನ ದಿನ ನನ್ನನ್ನು ಅಧ್ಯಕ್ಷ ಮಾಡಿದ್ದಾರೆ. ಅದಕ್ಕೋಸ್ಕರ ನಾನು ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ ಮೊದಲನೇದಾಗಿ ಕನ್ನಡ ಶಾಲೆಗಳನ್ನು ಉಳಿಸಿ ಬೆಳೆಸಿ ಅನ್ನುವಂಥ ಪ್ರೋಗ್ರಾಮ್ಗಳು ಹಾಕೋತಾ ಇದ್ದೀವಿ. ಪ್ರತಿ ತಾಲೂಕಾ ತಾಲೂಕುಗಳಲ್ಲಿ ನಾವು ಸಂಘಟನೆಯನ್ನು ಬೆಳೆಸ್ತಾ ಇದ್ದೀವಿ. ಈ ಹಿಂದಿದ್ದಂಥ ಜಗದೇವ್ ಸೂರ್ಯವಂಶಿ ಅವರು ಮೂರ್ನಾಲ್ಕು ವರ್ಷ ಸಂಘಟನೆಯಲ್ಲಿ ಬೆಳೆಸಿದ್ದಾರೆ ಮತ್ತು ಅವರು ನಮ್ಮ ಸಂಘಟನೆಯಲ್ಲಿ ಇದ್ದಾರೆ, ಬರ್ತಾರೆ ಬರ್ತಾರೆ ಮುಂದೆ. ಇವತ್ತಿನ ದಿನ ಅವರು ಎಲ್ಲಿ ಹೋಗ್ಬೇಕಂತಂದರು, ಅದಕ್ಕೋಸ್ಕರ ನಾನು ಹೆಚ್ಚಿಗೆ ಮಾತನಾಡದೆ ನಮ್ಮ ಜಿಲ್ಲೆಯಲ್ಲಿ ಇರುವಂಥ ಎಲ್ಲ ನಮ್ಮ ಶಾಲೆಗಳಾಯಿತು, ಇನ್ನುಳಿದ ರಸಗೊಬ್ಬರ ರೈತರಿಗೆ ರಸಗೊಬ್ಬರ ಸಿಗ್ತಾ ಇಲ್ಲ, ಅದ್ರ ಬಗ್ಗೆ ನಾವು ಹೋರಾಟ ಹಾಕೋತೀವಿ. ಅದಕ್ಕೋಸ್ಕರ ನಾನು ಹೆಚ್ಚಿಗೆ ಮಾತನಾಡದೆ ನಮ್ಮ ಸಂಘಟನೆ ಕೆಲಸಕ್ಕೋಸ್ಕರ ಒತ್ತು ಕೊಡ್ತೀನಿ ಅಂತ ಹೇಳಿ ನಾನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಅಲ್ಲದೆ ಇವತ್ತಿನ ದಿನ ನಮ್ಮ ಮಾಧ್ಯಮ ಮಿತ್ರರು ಬೇಗ ಬಂದರು, ಸ್ವಲ್ಪ ನಾವು ತಡ ಆಗಿದ್ದಕ್ಕೆ ತಮ್ಮಲ್ಲಿ ವಿನಂತಿ ಪೂರ್ವಕ ನಾವು ಕ್ಷಮೆ ಕೇಳ್ತಾ ಇದ್ದೇವೆ.
ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ವಿಜಯಪುರ ಜಿಲ್ಲಾ ಘಟಕ ವತಿಯಿಂದ ಇವತ್ತು ಹಮ್ಮಿಕೊಂಡಿರ್ತಕ್ಕಂಥ ಪತ್ರಿಕಾಗೋಷ್ಠಿಗೆ ಆಗಮಿಸಿರ್ತಕ್ಕಂಥ ಎಲ್ಲ ಪತ್ರಕರ್ತ ಬಂಧುಗಳಿಗೆ ಮಟ್ಟ ಮೊದಲಿಗೆ ಸ್ವಾಗತವನ್ನು ಕೋರ್ತಾ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಸಂಘಟನೆಯ ಉತ್ತರ ಕರ್ನಾಟಕ ಅಧ್ಯಕ್ಷರಾಗಿರುವ ಲಕ್ಷ್ಮಣ್ ಕಂಬಾಗಿ ಅವರೇ, ಹಾಗೆ ನಮ್ಮ ವಿಜಯಪುರ ಜಿಲ್ಲಾ ಘಟಕದ ನೂತನ ಅಧ್ಯಕ್ಷರಾಗಿರುವ ಲಿಂಗರಾಜ್ ಬಿದರಕುಂದಿ ಅವರೇ, ಹಾಗೂ ವೇದಿಕೆ ಮೇಲೆ ಆಸೀನರಾಗಿರುವ ನಮ್ಮ ಎಲ್ಲ ಕರ್ನಾಟಕ ಸ್ವಾಭಿಮಾನಿ ಬಣದ ಎಲ್ಲ ಪದಾ ಜಿಲ್ಲಾ ಪದಾಧಿಕಾರಿಗಳೇ, ತಮ್ಮೆಲ್ಲರಿಗೂ ಕೂಡ ನಾನು ನಮಸ್ಕರಿಸುತ್ತಾ, ಇವತ್ತು ಪತ್ರಿಕಾಗೋಷ್ಠಿ ಈಗಾಗಲೇ ಹತ್ತು ಹಲವಾರು ವಿಷಯಗಳು ನಮ್ಮ ಉತ್ತರ ಕರ್ನಾಟಕ ಅಧ್ಯಕ್ಷರಾಗಿರ್ತಕ್ಕಂಥ ಲಕ್ಷ್ಮಣ್ ಕಂಬಾಗಿಯವರು ಹಾಗೂ ಜಿಲ್ಲಾಧ್ಯಕ್ಷರು ಹೇಳಿದ್ದಾರೆ. ಮುಂಬರುವಂಥ ದಿನಗಳಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ಸ್ವಾಭಿಮಾನಿ ಬಣದಿಂದ ಸಾಕಷ್ಟು ವಿಚಾರಗಳನ್ನು ನಾವು ಹಮ್ಮಿಕೊಂಡು ಒಂದೊಂದಾಗಿ ಅವು ಕಾರ್ಯರೂಪಕ್ಕೆ ಬರುವಂತೆ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಮೊದಲಿಗೆ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ನಮ್ಮ ಮೂಲ ಉದ್ದೇಶ ಕರ್ನಾಟಕದಲ್ಲಿ ಕನ್ನಡವನ್ನು ಉಳಿಸ್ತಕ್ಕಂಥದ್ದು, ಕನ್ನಡವನ್ನು ಬೆಳೆಸ್ತಕ್ಕಂಥದ್ದು, ಕನ್ನಡ ಶಾಲೆಗಳನ್ನು ಉಳಿಸ್ತಕ್ಕಂಥ ವಿಚಾರಗಳನ್ನು ಇಟ್ಕೊಂಡು, ಹೀಗೆ ಅದ್ರ ಜೊತೆಗೆ ಇನ್ನೂ ಹತ್ತು ಹಲವಾರು ಸಾರ್ವಜನಿಕವಾಗಿ ಉಪಯುಕ್ತವಾದಂಥ ಹಾಗೂ ಹಿಂದುಳಿದಿರ್ತಕ್ಕಂಥ ಬಡ ಜನರಿಗೆ ಉಪಯುಕ್ತವಾಗುವಂಥ ವಿಷಯಗಳನ್ನು ನಾವು ಮುಂದಿಟ್ಟುಕೊಂಡು ಮುಂದಿನ ಮುಂಬರುವಂಥ ದಿನಗಳಲ್ಲಿ ಹೋರಾಟವನ್ನು ಹಮ್ಮಿಕೊಳ್ತಾ ಇದ್ದೀವಿ. ನಮ್ಮ ರಾಜ್ಯದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಕೃಷ್ಣೇಗೌ ಕೃಷ್ಣೇಗೌಡರ ನೇತೃತ್ವದಲ್ಲಿ ನಮ್ಮ ಸಂಘ ಸಂಘಟನೆ ಈಗ ಬೆಂಗಳೂರು ಸೈಡ್ ಬಹಳಷ್ಟು ಸ್ಟ್ರಾಂಗ್ ಆಗಿದೆ. ನಮ್ಮ ಕಡೆ ಕೂಡ ಬಿಜಾಪುರ ಜಿಲ್ಲೆಯಲ್ಲಿ ಕೂಡ ನಾವು ಈಗಾಗಲೇ ಅತ್ಯಂತ ಅಚ್ಚುಕಟ್ಟಾಗಿ ನಮ್ಮ ಸಂಘಟನೆಯನ್ನು ಬೆಳೆಸೋದ್ರ ಮೂಲಕ ಮುಂಬರುವಂಥ ದಿನಗಳಲ್ಲಿ ಹತ್ತು ಹಲವಾರು ಹೋರಾಟಗಳನ್ನು ಹಮ್ಮಿಕೊಳ್ಳಿಕ್ಕೆ ನಾವು ಈಗಾಗಲೇ ರೂಪುರೇಷೆಗಳನ್ನು ಮಾಡಿದ್ದೀವಿ. ಈ ಮುಂಬರುವಂಥ ದಿನಗಳಲ್ಲಿ ನಮ್ಮ ಬಿಜಾಪುರ ಜಿಲ್ಲೆನೂ ಕೂಡ ಹೇಗೆ ಕರ್ ಕಲ್ಯಾಣ ಕರ್ನಾಟಕ ತ್ರೀ ಸೆವೆಂಟಿ ಒನ್ ಜೆದಲ್ಲಿ ಸೇರಿಸಿದ್ರು, ಆ ಒಂದು ವಿಚಾರವನ್ನು ಇಟ್ಕೊಂಡು ಈಗಾಗಲೇ ಎರಡು ಮೂರು ಬಾರಿ ನಾವು ಹೋರಾಟ ಮಾಡಿದ್ದೇವೆ. ಹೀಗೆ ನಮ್ಮ ಬಿಜಾಪುರ ಜಿಲ್ಲೆನೂ ಕೂಡ ಕರ್ನಾ ಯಾಕಂದ್ರೆ ಗುಲ್ಬರ್ಗಕ್ಕೆ ಹತ್ತಿರ ಹತ್ತಿ ಹತ್ತಿದ್ದಂಥ ಜಿಲ್ಲೆ ಆಗಿರೋದ್ರಿಂದ ನಮಗೂ ಕೂಡ ನಾವು.
ಮಾಡ್ತಾರೆ ಗೊತ್ತನ್ರಿ? ಸರ್ಕಾರಿ ಶಾಲೆ ಶಿಕ್ಷಕರ ಮೇಲೆ ಇದು ಆಫೀಸಲ್ಲಿ ಹೊರೆ ಜಾಸ್ತಿ ಮಾಡತ್ತಾರ, ವರ್ಕ್ಲೋಡ್ ಜಾಸ್ತಿ ಮಾಡತ್ತಾರ. ಅಂದ್ರೆ ಅದು ಫೈಲ್ ಇಡ್ರಿ, ಈ ಫೈಲ್ ಇಡ್ರಿ, ಆ ಫೈಲ್ ಇಡ್ರಿ, ಎಲ್ಲ ಇಡ್ರಿ ಅಂತ ಮಾಡತ್ತಾರೆ. ಅದರೊಳಗೆ ಹೆಚ್ಚು ಕಾಲ ಕಳೀಲಿಲ್ಲ ಹೊರತಾಗಿ ಅವ್ರ ಶಿಕ್ಷಣಕ್ಕೆ ಹೆಚ್ಚು ಮಹತ್ವ ಅದಕ್ಕೆ ಬರಲಾಗ್ಯದ ರೀ. ಅವ್ರಿಗೆ ಟೈಮ್ ಸಿಗಲಾಗ್ಯದ ಹೇಳಕ್ಕೆ, ಮಕ್ಕಳಿಗೆ ಹೇಳಕ್ಕೆ. ಅದರಿಂದ ನಾವೆಲ್ಲರೂ ಏನು ಮಾಡ್ಬೇಕಂದ್ರೆ ನಮ್ಮ ಸಂಘಟನೆ ನಾವು ಮಾಡ್ತೀವಿ, ನಿಮ್ಮ ಪತ್ರಿಕೆಯಿಂದ ಕೆಲವೊಂದು ಹೇಳ್ಬೇಕಾಗತ್ತೆ ನೀವು ಸಮಾಜಕ್ಕೆ. ಏನಪ್ಪ ಅಂತಂದ್ರೆ ಶಿಕ್ಷಕರಿಗೆ ವರ್ಕ್ಲೋಡ್ ಕಡಿಮೆ ಮಾಡಿರಿ, ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಡ್ಲಕ್ಕೆ ಹೇಳ್ರಿ, ಮಕ್ಕಳ ಜೋಡಿ ಹೆಚ್ಚು ಬೆರಿಲಾಕ ಹೇಳ್ರಿ ಅಂತ ಹೇಳಿ ಅದನ್ನ ನಾವು ಈ ಮುಖಾಂತರ ನಾವು ಇದು ಮಾಡ್ಬೇಕಾಯ್ತು ಸರ್, ಆಗ್ರಹ ಮಾಡ್ಬೇಕಾಯ್ತಿ. ಅದರಿಂದ ಶಿಕ್ಷಣ ಪ್ರಮಾಣ ಕಡಿಮೆ ಆಗತೈತಿ.
ಹೇಳಿದ ಪ್ರಕಾರ ಅದು ದಿನಗಳಲ್ಲಿ ನಾವು ತಯಾರಿ ನಡೆಸ್ತಾ ಇದ್ದೀವಿ.
ಸರ್, ಈಗ ಸರ್ಕಾರಿ ಶಾಲೆಗಳು ಐತಲ್ಲ ಸ್ವಚ್ಛ ಇಲ್ಲ, ಏನ ಶೌಚ ಶೌಚಾಲಯಗಳು ಸ್ವಚ್ಛ ಇಲ್ಲ ಮತ್ತು ಸರ್ಕಾರಿ ಶಾಲೆಗಳ ಆವರಣ ಸ್ವಚ್ಛ ಇಲ್ಲ.
ಹ್ಮ್ ಹ್ಮ್
ಅದ್ರದ್ದು ಏನಾಗಿದೆ, ಸರ್ಕಾರಿ ಶಾಲೆಗಳಲ್ಲಿ ಐತಲ್ಲ ಈಗ ಇದು ಭಾರಿ ಮಳೆ ಮಳೆ ಅದ ಅವಾಂತರ ಆದಾಗ ಐತಲ್ಲ ಅಲ್ಲಿ ಸೊಳ್ಳೆ ಕಾಟ ಜಾಸ್ತಿ ಆಗಿದೆ ಹುಡುಗರಿಗೆ ಐತಲ್ಲ, ಅಲ್ಲಿಂದ ಮಲೇರಿಯಾ ಕಾಲ್ರಾ ಬರೋ ಪರಿಸ್ಥಿತಿ ಇದೆ ಹುಡುಗರದು. ಅದ್ರ ಏನು ಸರ್ಕಾರಿ ಶಾಲೆಗೆ ಇದು ಹುಡುಗ ಅಲ್ಲಿ ಅಡ್ಮಿಷನ್ ಮಾಡ್ಲ ಮಾಡೋದ್ರ ಪ್ರೈವೇಟ್ ಸ್ಕೂಲಿಗೆ ಹಚ್ಚಲ ಕಾರಣ ಏನಂದ್ರೆ ಸರ್ಕಾರಿ ಶಾಲೆಗಳು ಸ್ವಚ್ಛ ಇಲ್ಲ. ಅದಕ್ಕೆ ನಿಮ್ಮ ಕನ್ನಡಪರ ಸಂಘಟನೆ ಸರ್ಕಾರಿ ಶಾಲೆ ಸ್ವಚ್ಛತೆ ಬಗ್ಗೆ ಗಮನಿಸಿರಲ್ಲಿ. ಶಾಲೆ ಯಾಕೆ ಸ್ವಚ್ಛ ಇಟ್ಟಿಲ್ಲ, ಶೌಚಾಲಯ ಯಾಕೆ ಸ್ವಚ್ಛ ಇಟ್ಟಿಲ್ಲ, ಮತ್ತು ಅಲ್ಲಿದೆಲ್ಲ ಕ ಅಲ್ಲಿ ಎಲ್ಲ ಕಸ ಗಿಸ ಎಲ್ಲ ಅಲ್ಲೇ ಬಿದ್ದಿರ್ತದೆ, ಆವರಣ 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 ಸ್ವಚ್ಛ ಇರೋದಿಲ್ಲ. ಅಂದ್ರೆ ಅದರಿಂದ ಐತಲ್ಲ ಹುಡುಗರಿಗೆಲ್ಲ ಐತಲ್ಲ ಜಡ್ ಬರೋ ಸಮಸ್ಯೆ ಇದೆ ರೀ.
ಅದಕ್ಕೆ ಸೂಕ್ತ ಉತ್ತರ ಅವರು ಲಕ್ಷ್ಮಣ್ ಸರ್ ಕೊಡ್ತಾರೆ.
ಅದ್ರ ಅವರ್ ಅವೇರ್ನೆಸ್.
ಮೊನ್ನೆ ಒಂದು ಹೋರಾಟ ಮಾಡ್ಯಾರ ಅವರು, ಮಾಡಿರಲ್ಲ ಅದನ್ನು ಸ್ವಲ್ಪ ಅದನ್ನು ಹೇಳ್ಬೇಕು ಸವಿಸ್ತಾರವಾಗಿ.
ಹ್ಮ್ ಎಲ್ಲಿ
ಅಲ್ಲಿ ಇಲ್ಲಿ ಸ್ಕೂಲ್ ಮುಂದೆ ಇದು ನಿಂತಿತ್ತಲ್ಲ, ನೀರು ನಿಂತಿತ್ತು, ಮಾಡ್ಯಾರ.
ಆಯ್ತು ಆಯ್ತು, ಈಗ
ಇಲ್ಲದ ಕಾರಣಕ್ಕಾಗಿ ಸರ್ಕಾರಿ ಶಾಲೆಗಳಿಗೆ ಮಕ್ಕಳನ್ನ ಹಚ್ಚೋದಿಲ್ಲ ಅಂತ ಅನ್ನೋದು ಹೇಳಿದ್ರಿ ನೀವು. ಸ್ವಚ್ಛತೆ ಇಲ್ಲದ ಕಾರಣಕ್ಕಾಗಿ ಹಚ್ಚಂಗಿಲ್ಲ, ಹುಳ ಕಡಿತಾವು, ಶೌಚಾಲಯ ಸರಿ ಇರಂಗಿಲ್ಲ ಅಂತ ನೀವು ಹೇಳಿದ್ರಿ. ಹೌದಾ, ಕರೆಕ್ಟ್ ಅದು. ಯಾಕಂದ್ರೆ ಅದು ಒಂದು ಕಾರಣ ಆಗ್ಬೋದು. ಅದಕ್ಕೆ ನಾವು ಏನು ಮಾಡ್ಬೇಕಂತಂದ್ರೆ ಗ್ರಾಮಸ್ಥರು ಎಸ್ ಡಿ ಎಂ ಸಿ ಅಧ್ಯಕ್ಷರು ಇರ್ತಾರಲ್ಲ, ಶಾ ಅಲ್ಲಿ ಶಾಲೆಯಲ್ಲಿ ಅದಕ್ಕೆ ಸಂಬಂಧಪಟ್ಟಂಥ ಶಾಲಾ ಅಭಿವೃದ್ಧಿ ಮಂಡಳಿ ಅಂತ ಇರ್ತೈತಿ. ಶಾಲಾ ಅಭಿವೃದ್ಧಿ ಮಂಡಳಿ ಸುಮ್ಮನೆ ಹೆಸರಿಗೆ ಎಸ್ ಡಿ ಎಂ ಸಿ ಅಧ್ಯಕ್ಷರು ಹೆಸರಿಗೆ ಹೆಸರಿಗೆ ಎಸ್ ಡಿ ಎಂ ಸಿ ಸದಸ್ಯರಾಗಬಾರ್ದು. ಶಾ ಊರಿಗೆ ಪ್ರತಿಯೊಂದು ಗ್ರಾಮದಲ್ಲಿ ಒಂದು ಯುವಕರ ಘಟಕ ಘಟಕ ಕಟ್ಕೊಂಡು ನಮ್ಮ ಊರಿನ ಶಾಲೆ ನನ್ನ ಶಾಲೆ ನಮ್ಮ ಶಾಲೆ ಅನ್ನುವಂಥದ್ದು ಏನೋ ಒಂದು ಅಭಿಯಾನ ಮಾಡಿಕೊಂಡು ನಮ್ಮ ಸರ್ಕಾರಿ ಶಾಲೆ ವಾರಕ್ಕೊಂದು ದಿನ ನಾವು ಸ್ವಚ್ಛ ಮಾಡ್ತೀವಿ. ಒಳಗೆ ಹೋಗಿ ನಾವು ಏನೋ ಹೋಗಿ ಪಾರ್ಟಿ ಮಾಡಿ ಬರ್ತೀವಿ, ಆ ಬಾಟ್ಲಿ ಹೊಡೆದು ಬರ್ತೀವಿ ಅನ್ನೋಂಥದ್ದು ಮಾಡ್ಲಾರ್ದ ನಮ್ಮ ಶಾಲೆ ಸರ್ಕಾರಿ ಶಾಲೆಯನ್ನ ನಾವು ಹೋಗಿ ನಿಂದಿರ್ತೀವಿ, ನಾವು ಸ್ವಚ್ಛ ಮಾಡ್ತೀವಿ. ಅಲ್ಲಿ ಕಸ ಪಸ ಇದ್ರೆ ನಾವು ಕಸದ ಎಣ್ಣೆ ಹೊಡಿತೀವಿ. ಮತ್ತು ಅದನ್ನ ಅಲ್ಲಿರ್ತಕ್ಕಂಥ ಅದಕ್ಕೆ ಅಧೀನದೊಳಗೆ ಇರ್ತಕ್ಕಂಥ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಇರ್ತಾರಲ್ಲ, ಆ ಶಾಲಾ ಮ್ಯಾಲಿಂದ ಅವ್ರು ನೋಡ್ಕೊಳ್ಳುವಂಥ ಅಧಿಕಾರಿಗಳ ಗ್ರಾಮೀಣ ಮಟ್ಟದೊಳಗೆ ಅವ್ರು ಇರ್ತಾರೆ. ಅದನ್ನು ನೋಡಿಕೊಂಡು ಆ ಶಾಲೆಗಳನ್ನು ಸುಧಾರಣೆ ಮಾಡಬೇಕು. ನಾವುಗಳು ಕೂಡ ಹೋದಾಗ ಯಾವುದೇ ಶಾಲೆಗೆ ನಾವು ಭೇಟಿ ಆದ್ರೆ ಇಲ್ಲಿ ಯಾಕೆ ಕಸದ ಕುಟ್ರಿ ಹಾಕಿರಿ, ಶೌಚಾಲಯ ಯಾಕೆ ಸರಿ ಇಲ್ಲ, ಶೌಚಾಲಯ ನಳಕ್ಕೆ ನೀರು ಯಾಕೆ ಬರಾಕತ್ತಿಲ್ಲ, ಇದನ್ನೆಲ್ಲ ನಾವು ವಿಚಾರ ಮಾಡ್ತೀವಿ. ಹೋದ ತಕ್ಷಣ ಸಂಘಟನೆಯಿಂದ ಸಾಕಷ್ಟು ಶಾಲೆಗಳಿಗೆ ಸುಮಾರು ಒಂದು ಎಪ್ಪತ್ತೆಂಬತ್ತು ಶಾಲೆಗಳಿಗೆ ನಾನೇ ಖುದ್ದಾಗಿ ಭೇಟಿ ಕೊಟ್ಟು ಮಕ್ಕಳ ಜೊತೆ ಮಾತಾಡಿ, ಮಕ್ಕಳಿಗೆ ಆಹಾರ ಹೆಂಗೆ ಸರಿ ಕೊಟ್ಟಾರಲ್ಲ ಅಂತ ನೋಡಿ, ಆ ಶಿಕ್ಷಕರ ಜೊತೆ ಮಾತಾಡಿ ಈ ಶಾಲೆ ಹೆಂಗೆ ಯಾವ ರೀತಿ ಸುಧಾರಣೆ ಮಾಡ್ತೀವಿ. ಕೆಲವೊಂದು ಶಾಲೆಗಳ ಸುಧಾರಣೆ ಇದಾವೆ, ಭಾರಿ ಸುಧಾರಣೆ ಇದಾವೆ ರೀ. ಇಲ್ಲೇ ನಿಡೋನಿ ಹತ್ರ ತೋಟದ ಶಾಲೆ, ಕೆಸರಾಳ ವಸತಿ ಶಾಲೆ ಇದೆ, ಒಬ್ಬರ ಶಿಕ್ಷಕರದಾರ ಬಡಗೇರ್ ಅಂತೇಳಿ. ಆ ಶಾಲೆ ಇಷ್ಟು ಸುಧಾರಣೆ ಇದೆ ರೀ. ಅಲ್ಲಿರ್ತಕ್ಕಂಥ ಶಾಲೆಯಲ್ಲಿ ಕಲ್ತಿರ್ತಕ್ಕಂಥ ಪ್ರತಿಯೊಂದು ಮಗು ರೀ ಪ್ರತಿಯೊಂದು ಮಗುಗಿಂತ ಕೆಲವೊಂದಿಷ್ಟು ಮಗುಗಳು ಅವ್ರು ಏನಾಗ್ತಾರಂದ್ರೆ ಒಳ್ಳೆ ಒಳ್ಳೆ ಪರೀಕ್ಷೆಗಳಲ್ಲಿ ಪಾಸ್ ಆಗ್ತಾ ಇದಾರೆ. ಮೊರಾರ್ಜಿ ದೇಸಾಯಿ ಪರೀಕ್ಷೆ ಒಳಗೆ, ಆಮೇಲೆ ನವೋದಯ ಪರೀಕ್ಷೆ ಒಳಗೆ ಪಾಸ್ ಆಗ್ತಾ ಇದಾರೆ ರೀ. ಅಂಥ ಶಿಕ್ಷಕರು ಕೂಡ ನಮ್ಮ ನಾಡಿನೊಳಗೆ ಇದ್ದಾರೆ. ಅವ್ರನ್ನೆಲ್ಲ ಗುರುತಿಸಿ ಅವ್ರಂಗ ಬೇರೆ ಶಾಲೆಗಳು ಇರುವಂಥದ್ದನ್ನು ಸರ್ಕಾರ ನೋಡ್ಕೊಂಡು ಇದೇ ರೀತಿ ಇರ್ಬೇಕು ಅನ್ನುವಂಥದ್ದನ್ನು ಮಾಡಬೇಕು. ಅಂದಾಗ ಶಾಲೆಗಳು ಸುಧಾರಣೆ ಆಗ್ತಾವು. ಸ್ವಚ್ಛತೆ ಬದ್ದಲ ನೀವು ಹೇಳಿದ್ರೆ ಭಾಳ ಸೂಕ್ತವಾದಂಥ ಪ್ರಶ್ನೆ. ಆ ಸ್ವಚ್ಛತೆಯನ್ನು ಯಾವಾಗಲೂ ಅವರ ಶಿಕ್ಷಕರ ಕರ್ತವ್ಯ ನಿಷ್ಠೆ, ಶಾಲೆ ಯಾರು ಅವ್ರೊಳಗೆ ಹೆಜ್ಜೆ ಇಡ್ತಾರಲ್ಲ, ನಾವು ಪಾಲಕರು ಹಿಡ್ಕೊಂಡು ನಾವು ಹೆಜ್ಜೆ ಇಟ್ರೆ ಇದು ನನ್ನ ಶಾಲೆ ಅಂತ ಅನ್ಬೇಕು. ಶಿಕ್ಷಕ ಅಲ್ಲಿ ಹೆಜ್ಜೆ ಇಟ್ಟಂದ್ರೆ ಇದು ನನ್ನ ಶಾಲೆ, ಇದನ್ನು ಸುಧಾರಣೆ ಇಡೋದು, ನನ್ನ ಮನೆ ಹೆಂಗೆ ಸ್ವಚ್ಛ ಹೆಂಗೆ ಕಸ ಹುಡುಗಿ ನಾವು ಮನ್ಯಾಗ ಹೆಂಗೆ ಇಟ್ಟಿರ್ತೀವಲ್ಲ ಹಂಗೆ ಶಾಲೆಗೆ ಹೋಗೋಣ, ಬರೀ ನೌಕರಿ ಮಾಡಿ ಮನೆಗೆ ಬರುವಂಥದ್ದು ಆಗಬಾರ್ದು. ಶಾಲೆನೂ ನಮ್ಮ ಶಾಲೆ ಸ್ವಚ್ಛ ಇರಬೇಕು, ಶೌಚಾಲಯ ಸ್ವಚ್ಛ ಇರಬೇಕು, ಮಕ್ಕಳಿಗೆ ಊಟ ಕರೆಕ್ಟಾಗಿರ್ಬೇಕು ಅನ್ನುವಂಥದ್ದನ್ನು ಕರ್ತವ್ಯ ನಿಷ್ಠೆ, ಜನರಿಗೆ ಕನ್ನಡ ಶಾಲೆಗಳ ಮೇಲೆ ಅಭಿಮಾನ ಜಾಸ್ತಿ ಆಗಬೇಕು ಅನ್ನೋದು ಭಾಳ ಸೂಕ್ತವಾದಂತಿದೆ. ಹೀಗಾಗಿ ನಾವೇನಂದೀವಿ, ಕೆಲವೊಂದು ಕಡೆ ಶಾಲೆಗಳಿಗೆ ಹೋದಾಗ ನೀವು ಶಾಲೆಗೆ ಯಾಕೆ ಮಕ್ಕಳ ಸಂಖ್ಯೆ ಕಡಿಮೆ ಆಗುತ್ತಂದ್ರೆ ಗಾಡಿ ವಾಹನ ಇಲ್ರಿ ಅಂದ್ರು. ಊರನ್ನೆಲ್ಲರ ಮಾತಾಡ್ರಿ, ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳ ಜೊತೆ ಮಾತಾಡ್ರಿ, ಶಾಲೆಗಳಿಗೆ ವಾಹನ ತರುವಂಥ ವ್ಯವಸ್ಥೆ ಮಾಡ್ರಿ, ವಾಹನಗಳ ಮುಖಾಂತರ ಕನ್ನಡ ಶಾಲೆಗಳಿಗೆ ಮಕ್ಕಳು ಬಿಡ್ರಿ. ಪ್ರೈವೇಟ್ ಶಾಲೆಗೆ ನೀವು ಫೀ ಕೊಡ್ತಿರ್ಲ, ಹತ್ತು ಸಾವಿರ ಇಪ್ಪತ್ತು ಸಾವಿರ ಫೀ ಕೊಡ್ತಿರ್ಲ, ಅದನ್ನ ವಾಹನಕ್ಕೆ ಡೀಸೆಲ್ ಕೊಟ್ಬಿಡ್ರಿ. ಕನ್ನಡ ಶಾಲೆಗೆ ತಂದು ಮಕ್ಕಳನ್ನ ಬಿಡ್ತಾರೋ, ಶಿಕ್ಷಕರಿಗೆ ಒಳ್ಳೆಯದಿಂದ ಕಲಿಸ್ಬೇಕು, ಕಲಿಸ್ಲಿಕ್ಕೆ ನೋಡಂತ ನೀವು ತಾಕೀತ್ ಮಾಡಬೇಕು. ಅಂದಾಗ ಶಾಲೆಗಳ ಉನ್ನತಿ. ಸಿ ಸಿ ಕ್ಯಾಮ್ರಾ ಕುಂಡ್ರಿಸಿ ಹೊರನಾರು ಕುಡ್ಕೊಂಡು ಮತ್ತೆ ಕೊಡು ಮಕ್ಕಳು ಏನು ಮಾಡ್ತಾ ಇದಾರೆ, ಗ್ರೌಂಡ್ ಏನಿದೆ, ಹೆಂಗಿದೆ, ಕನ್ನಡ ಶಾಲೆಗೆ ಸಿ ಸಿ ಕ್ಯಾಮ್ರಾ ಕುಂಡ್ರಿಸ್ರಿ. ಆಫೀಸ್ನಾಗ ಹೋದ್ರೆ ಸಿ ಸಿ ಕ್ಯಾಮ್ರಾ ನೋಡಿದ ಮಕ್ಕಳೆಲ್ಲ ಯಾವ ಇದ್ರ ಅಂತದ್ದು ಈ ಸ್ಪಷ್ಟವಾಗಿ ತಮ್ಮನ್ನ ಹೇಳಲಿಕ್ಕೆ ಇಷ್ಟ.
ಸರ್, ಕನ್ನಡ ಶಾಲೆಗಳು ಸರ್ಕಾರ ಇದ್ರಲ್ಲಿ ಕನ್ನಡ ಶಾ ಸ್ಟ್ರೆಂತಲ್ಲಿ ಕಡಿಮೆ ಐತೆ, ಅಲ್ಲಿ ಅಲ್ಲಿ ಸ ಕನ್ನಡ ಶಾಲೆಗಳು ಮುಚ್ಚಿ ಅಲ್ಲೇ ಹತ್ತಿರ ಇರೋದು ಸ್ಟ್ರೆಂತ್ ಇದ್ದ ಶಾಲೆಗಳಿಗೆ ಮರ್ಜ್ ಮಾಡಕತ್ತದ ಕನ್ನಡ ಶಾಲೆಗಳು ಸರ್ಕಾರ. ಅದಕ್ಕೆ ಇದಿಲ್ಲ ಈಗ ನೀವು ನಿಮ್ಮ ಕಾಲನಿ ಒಳಗಾಗಲಿ ಮತ್ತು ಸಿಟಿ ಒಳಗೆ ಐತಲ್ಲ, ಹುಡುಗರಿಗೆ ಐತಲ್ಲ ಕನ್ನಡ ಶಾಲೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಕನ್ನಡ ಶಾಲೆ ಹುಡು ಕನ್ನಡ ಶಾಲೆಗೆ ಹುಡುಗರುಗಳು ಅಡ್ಮಿಷನ್ ಮಾಡಿರಿ ಅದು ಆ ಟ್ಯಾಪ್ ಯಾವ ಅವೇರ್ನೆಸ್ ಮಾಡಿರಲ್ಲ.
ರಗಡ್ ಮಾಡೀನಿ ನಾ ಸಾಕಷ್ಟು.
ಮತ್ತು ಎಲ್ಲ ಹುಡುಗರೆಲ್ಲ ಕ ಪ್ರೈವೇಟ್ ಸ್ಕೂಲ್ನಲ್ಲೇ ಎಲ್ಲ ನೋಡಿರಿ, ಎಲ್ಲ ಎಷ್ಟು ಮಂದಿ ಗೌರ್ಮೆಂಟ್ ಎಂಪ್ಲಾಯ್ ಇದ್ದಾರೆ, ಎಲ್ಲ ಹುಡುಗರು ಪ್ರೈವೇಟ್ ಸ್ಕೂಲ್ನಾಗ ಅದಾರೆ.
ಹ್ಮ್
ಆದರೆ ಟೀಚರ್ಸ್ ಮಕ್ಕಳೆಲ್ಲ ಪ್ರೈವೇಟ್ ಸ್ಕೂಲ್ನಾಗ ಅದಾರೆ.
ಹ್ಮ್ ಹ್ಮ್
ಹಾಂ ರೀ, ಕೆಲವೊಂದು ಸಂಘಟನೆಕಾರರು ಅವ್ರ ಮಕ್ಕಳು ಪ್ರೈವೇಟ್ ಸ್ಕೂಲ್ನಾಗ ಅದಾರೆ.
ಹೌದೌದು, ಕರೆಕ್ಟ್,
ಹಾಂ ರೀ, ಮತ್ತು ಕನ್ನಡ ಶಾಲೆಗಳಿಗೆ ಅಡ್ಮಿಷನ್ ಮಾಡಿರ್ತ ಅವೇರ್ನೆಸ್ ಮಾಡೋದ್ರಿಂದ ಏನು ಸುಧಾರಣೆ ಆಯಿತೋ ಏನಿಲ್ಲ ಹೇಳಿ.
ನೂರಕ್ಕೆ ನೂರು ರೀ. ಯಾಕಂತಂದ್ರ ಬರ್ರಿ ಮೇಡಮ್, ಆ ಕನ್ನಡ ಶಾಲೆಗಳನ್ನು ಉಳಿಸುವಂಥದ್ದು ಎಲ್ಲರ ಕರ್ತವ್ಯ, ಬರೀ ಸಂಘಟಕರ ಕರ್ತವ್ಯ ಅಲ್ಲ. ನಾನು ಒಂದು ಸರಿಸುಮಾರು ಒಂದು ಎಪ್ಪತ್ತು ಶಾಲೆಗಳಿಗೆ ಹೋಗಿ ಭೇಟಿಯಾಗಿ ಶಿಕ್ಷಕರಿಗೆ ಏನು ಹೇಳಿದೀನಿ ಅಂದ್ರೆ ರೀ, ಮನೆ ಮನೆಗೆ ತೆಳಗಿ ತೆರಳಿ ಮನೆ ಮನೆಗೆ ತೆರಳಿ ಮಕ್ಕಳನ್ನ ನೀವು ದಾಖಲಾತಿ ಮಾಡ್ಕೊಳ್ರಿ. ಪ್ರತಿ ತಿಂಗಳಲ್ಲಿ ನೀವು ಜೂನ್ ಜೂನ್ಕಿಂತ ಮುಂಚೆ ಒಂದು ತಿಂಗಳು, ಅವಾಗ ನೀವು ಜೂನ್ಕಿಂತ ಮುಂಚೆ ಹೋಗಿ ಮಕ್ಕಳಿಗೆ ನೀವು ಮನೆ ಮನೆಗೆ ತೆರಳ್ರಿ, ತೆರಳಿ ನಮ್ಮ ಮಕ್ಕಳನ್ನ ನಮ್ಮ ಶಾಲೆಗೆ ನೀವು ದಾಖಲಾತಿ ಮಾಡಿಸ್ರಿ, ನಾವು ಶಾಲೆಗೆ ಕಳಿಸ್ತೀವಿ ಅಂತ ಅನ್ನುವಂಥದ್ದು ಭರವಸೆ ಕೊಡ್ರಿ ಪಾಲಕರಿಗೆ ಅಂತೇಳಿ ಶಿಕ್ಷಕರಿಗೆ ಕೂಡ ನಾವು ಹೇಳಿದ್ವಿ. ಮತ್ತು ಹಂಗಾದಾಗ ಕನ್ನಡ ಶಾಲೆಗಳು ಉಳಿತಾವು. ಪ್ರೈವೇಟ್ ಮರ್ಜ್ ಆಗುವಂಥದ್ದು ಏನಂದ್ರೆ ಎದಕ್ಕೆ ಆಗ್ತಾವ ಹೋದತ್ತಂದ್ರೆ ಹಂಗೆಲ್ಲ ಒಬ್ಬ ಯಾರೋ ಶಿಕ್ಷಕರು ಬಂದ್ರೆ ಒಂದು ಒಂದು ನಮ್ಮೂರಲ್ಲಿ ಒಂದು ಶಿಕ್ಷಕ ಏನು ಮಾಡಿದ್ರಂದ್ರೆ ಅಲ್ಲಿರ್ತಕ್ಕಂಥ ಅಕ್ಕಿ ತೊಗೊಂಡು ಹೋದ್ನೆ, ಅಲ್ಲಿರ್ತಕ್ಕಂಥ ಏನಾರ ಸಾಮಾನು ಇದ್ದವ್ರ ಶಾಲೆಯಾಗಿನ ಸಾಮಾನು ತೊಗೊಂಡು ಹೋದ್ನೆ, ಹಿಂಗೆ ಮಾಡಾಕತ್ತಾನ, ಅದ್ರ ಮ್ಯಾಗಿನ ವಿಶ್ವಾಸ ಕಡಿಮೆ ಆಗ್ಬಿಡುತ್ತೆ ಪಾಲಕರಿಗೆ. ಆ ಶಿಕ್ಷಕರು ಕೂಡ ಅದನ್ನ ಆ ಕೆಲಸ ಮಾಡಬಾರ್ದು. ಎಲ್ಲ ಶಿಕ್ಷಕರಲ್ಲ, ಕೆಲವೊಬ್ಬ ಶಿಕ್ಷಕರು ಹಂಗೆ ಅದಾರ. ಅಲ್ಲಿರ್ತಕ್ಕಂಥ ಸಾಮಾನ ಜೋಳ ಅಕ್ಕಿ ಅಂತ ಅದು ಏನೋ ಬಂದಿರ್ತೈತ್ಲೆ, ಅದನ್ನ ತೊಗೊಂಡು ಹೋದ್ರ ಆ ವಿಶ್ವಾಸ ಮ್ಯಾಗ ಅವ್ನ ಮ್ಯಾಗ ವಿಶ್ವಾಸ ಮ್ಯಾಗ ಏ ಅಲ್ಲೇನು ಹಚ್ತಿಳಪ್ಪ ಬಿಟ್ಬಿಡು ಅಂತೇಳಿ ಆ ಶಾಲೆ ಮುಚ್ಚಿನ ಹೋಗ್ಬಿಡುತ್ತೆ.
ಈ ರೀತಿ ಆಗಬಾರ್ದು. ಕರ್ತ ಯಾವುದೋ ಒಂದು ಶಾಲೆ ತಿಕೋಟ ಹತ್ತಿರ ಇರ್ತಕ್ಕಂಥ ಒಂದು ಕಂಪ್ಲೇಂಟ್ ಬಂದಿತ್ತು ನಮಗೊಬ್ರು ಯಾರೋ ಸಂಘಟಕರು ಕಂಪ್ಲೇಂಟ್ ಮಾಡಿದ್ರು. ಅಲ್ಲಿ ಹರ್ನಾಳ ಗ್ರಾಮದಲ್ಲಿ ಅಲ್ಲಿ ಶೀತಲಗೊಂಡದಲ್ಲ ಕಟ್ಟಡ ಅರ್ಧಕ್ಕೆ ನಿಂದ್ರಿಸ್ಬಿಟ್ಟಾರ. ಬೇಕಿದ್ರೆ ಹೋಗಿ ನನ್ನ ಹತ್ರ ವಿಡಿಯೋ ಇರ್ಬೋದು. ಹರ್ನಾಳ ಗ್ರಾಮದಲ್ಲಿ ಅರ್ಧಾಗ ಕಟ್ಟಡ ನಿಂದ್ರಿಸ್ಬಿಟ್ಟಾರ. ಮತ್ತು ಶಿಕ್ಷಕರು ಪಾಳೆ ಹಾಕೊಂಡಾರ ಅವ್ರು, ನೀವೊಂದು ದಿನ ಬಾ ನಾವೊಂದು ದಿನ ಬರ್, ನೀವೊಂದು ದಿನ ಬಾ ನಾವೊಂದು ದಿನ ಬರ್, ಇವತ್ತು ನೀವು ಬಂದ್ರೆ ನಾಳೆಗೆ ನೀ ಬರಬೇಡ, ಹಿಂಗೆ ಮಾಡ್ಕೊಂಡಾರ ಅವ್ರು. ಅದನ್ನೆಲ್ಲ ಹೋಗಿ ನೀವು ಯಾಕೆ ಹಿಂಗೆ ಮಾಡ್ತೀರಿ? ಸರಿಯಾಗಿ ಈ ಕಟ್ಟಡ ಯಾಕೆ ಅರ್ಧ ನಿಂತೈತಿ ಅಂತೇಳಿ ನಾವೆಲ್ಲ ಡಿ ಡಿ ಪಿ ಆಫೀಸರ್ಗೆ ಫೋನ್ ಹಚ್ಚಿ ಇದು ಅರ್ಧಕ್ಕೆ ನಿಂದಿರಬಾರ್ದ್ರಿ, ಇದನ್ನ ಕಟ್ಟಡ ಮಾಡಬೇಕು ಅಂತ ಹೇಳಿ ಪಂಚಾಯತಿಯಿಂದ ಅದು ಕಂಪೌಂಡ್ ಕಟ್ಸಕ್ಕೆ ಅದನ್ನು ಅರ್ಧಕ್ಕೆ ನಿಂದ್ರಿಸ್ಬಿಟ್ಟಾರ. ಕಂಪೌಂಡ್ ಕಟ್ಸೋದು ಅದನ್ನೂ ಕೂಡ ನಾವು ಅವೇರ್ನೆಸ್ ಮಾಡಿ ಗೇಟ್ ಕುಂಡ್ರಿಸಿ ಅದನ್ನು ಕಂಪೌಂಡ್ ಕಟ್ಟಿ ನಮ್ಮ ಫೋಟೋ ಹೊಡೆದು ಕಳಿಸಿದಾರೆ ಅವ್ರು. ನೀವು ಬಂದ ಮ್ಯಾಗತ್ತ ನಾವು ಶಾಲೆ ಕಟ್ಟಿಸಿ ಮ್ಯಾಗ ಅದು ಪತ್ರಾಸ ಏನೋ ಹಾರಿ ಹೋಗಿದ್ದತ್ತು, ಪತ್ರಾಸ್ ಕರೆಕ್ಟಾಗಿ ಹಾಕಿ ಅದನ್ನೇನೋ ಕಟ್ಟಡ ಸುಧಾರಣೆ ಮಾಡಿ ಅದನ್ನು ಸರಿ ಮಾಡಿದ್ದು ಉದಾಹರಣೆಗಳು ಉಂಟು ರೀ. ನಾವು ಕನ್ನಡ ಶಾಲೆ ಬದಲು ಮಾಡ್ತಿದ್ರೆ ಅದನ್ನು ನಾವು ಮಾಡಲೇಬೇಕಲ್ರಿ, ಅದು ನಮ್ಮ ಕರ್ತವ್ಯ. ಹರ್ನಾಳ ಗ್ರಾಮ ನೋಡಿ.
ಇದು ಲಾಸ್ಟ್ ಟೈಮ್ ನಾವು ಸುದ್ದಿ ಮಾಡಿದ್ದೀವಿ ಇದು.
ತ್ರೀ ಸೆವೆಂಟಿ ಒನ್ ಜೆ ಕಾಯ್ದೆ ಪ್ರಕಾರ ನಮ್ಮ ವಿಜಯಪುರ ಜಿಲ್ಲೆಯನ್ನು ಕಡ್ಡಾಯವಾಗಿ ಆ ಕಾಯ್ದೆಯಡಿ ಸೇರಿಸಬೇಕು. ಯಾಕಪ್ಪ ಅಂತಂದ್ರೆ ನಮ್ಮ ಜಿಲ್ಲೆ ಒಳಗೆ ಎಂಟು ಶಾಸಕರು ಅದಾರ, ಒಬ್ಬರು ಸಂಸದರು ಅದಾರ, ಯಾರೂ ಒಬ್ಬರು ಧ್ವನಿ ಎತ್ತಾ ಇಲ್ಲದು, ಯಾಕೆ ಗೊತ್ತಿಲ್ಲದು. ದಯವಿಟ್ಟು ಈ ಮಾಧ್ಯಮದ ಮುಖಾಂತರ ಅವರೆಲ್ಲರೂ ಧ್ವನಿ ಎತ್ತಬೇಕು. ನಾವೆಲ್ಲರೂ ಕೂಡಿ ಒಂದಾಗಿ ಕೇಂದ್ರ ಸರ್ಕಾರಕ್ಕೆ ರಾಜ್ಯ ಸರ್ಕಾರಕ್ಕೆ ನಾವು ಮನವಿ ಸಲ್ಲಿಸಿದ್ದೇ ಆದ್ರೆ ಇದು ಔದ್ಯೋಗಿಕ ಮೀಸಲಾತಿ ಸಿಗ್ತೈತಿ, ಶೈಕ್ಷಣಿಕ ಮೀಸಲಾತಿ ಸಿಗ್ತೈತಿ, ಆರ್ಥಿಕ ಮೀಸಲಾತಿ, ಎಲ್ಲ ಮೀಸಲಾತಿಗಳು ಸಿಗ್ತಾವೆ. ಇದರಿಂದ ನಮ್ಮ ಬಿಜಾಪುರ ಜಿಲ್ಲೆ ವಂಚಿತ ಆಗೈತಿ. ದಯವಿಟ್ಟು ಈ ಮಾಧ್ಯಮದ ಮುಖಾಂತರ ನಾನು ಕೇಳ್ಕೊಳ್ಳೋದಿಷ್ಟೇ, ಎಲ್ಲ ಶಾಸಕರು ಒಂದಾರಿ ಈ ಬಿಜಾಪುರ ಜಿಲ್ಲೆಯನ್ನು ತ್ರೀ ಸೆವೆಂಟಿ ಜೆಗೆ ಸೇರಿಸ್ರಿ. ನಮ್ಮ ಸಂಘಟನೆ ನಿಮ್ಮ ಜೊತೆ ಇರ್ತೈತಿ. ನಾವಂತೂ ಈಗಾಗಲೇ ದೊಡ್ಡ ಪ್ರಮಾಣದ ಹೋರಾಟ ನಡೆಸೇವಿ. ಇನ್ನು ಮುಂದಿನ ದಿನಮಾನದಲ್ಲಿ ನಮ್ಮ ಜಿಲ್ಲಾಧ್ಯಕ್ಷ ಪರವಾಗಿ ದೊಡ್ಡ ಪ್ರಮಾಣ ಹೋರಾಟ ಹಾಕೋರೋದೇ ಅದ್ರ ಅದ್ರ ಸಂಬಂಧ. ಅದಕ್ಕಾಗಿ ತಮ್ಮ ಮುಖಾಂತರ ಇದು ಇದಿಷ್ಟೇ ಒಂದು ನಾವು ಕಳಕಳಿಯ ಮನವಿ.
ತ್ರೀ ಸೆವೆಂಟಿ ಒನ್ ಜೆ ಅಂದ್ರೆ ಏನು ಹೇಳ್ರಿ ನಮಗೆ ಫಸ್ಟ್?
ತ್ರೀ ಸೆವೆಂಟಿ ಒನ್ ಜೆ ಅಪ್ಪ ಅಂತಂದ್ರೆ ಇದು ಸಂವಿಧಾನದ ಒಂದು ವಿಶೇಷ.
ಧ್ವನಿ ಎತ್ತದ್ರ ಅದ್ರ ಬಗ್ಗೆ ಏನಂದ್ರ, ನಾವು ಮೊದಲ ಅದರಲ್ಲಿ ಹೋಗ್ಬೇಕಂದ್ರೆ ಕೆಲವೊಂದಿಷ್ಟು ಕಟ್ಟುಪಾಡುಗಳದಾವು. ನಾವು ಮೊದಲು ಮೂಲ ನಾವು ಹೆಂಗ ನಿಗಮ ಮಂಡಳಿಗಳು ಮಾಡಿದ್ದಾರೆ, ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ನಿಗಮ ಮಂಡಳಿ, ಹಂಗ ನಮ್ಮ ಉತ್ತರ ಕರ್ನಾಟಕಕ್ಕೆ ಒಂದು ಅಭಿವೃದ್ಧಿ ನಿಗಮ ಮಂಡಳಿ ಮಾಡಿದಾಗ ನಾವು ಅಥವಾ ಈ ನಮ್ಮ ಬೆಳಗಾವಿಯಲ್ಲಿ ಇದಕ್ಕೊಂದು ಸಪ್ರೇಟ್ ಆಗಿರ್ತಕ್ಕಂಥ ನಿಗಮ ಮಂಡಳಿ ಮಾಡೋದ್ರ ಮೂಲಕ ಅಭಿವೃದ್ಧಿ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಾಗ ಮಾತ್ರ ಸ್ವಲ್ಪ ಒಂದು ಇದರ ಲೆವೆಲ್ದಾಗ ಬರ್ತೀವಿ. ಆಮೇಲೆ ತ್ರೀ ಸೆವೆಂಟಿ ಒನ್ ಜೇಕ ಹೋಗ್ಬೇಕನ್ನುವಂಥ ಒಂದು ಕೆಲವೊಂದಿಷ್ಟು ಸಲಹೆಗಳನ್ನು ಮಾನ್ಯ ಶಾಸಕರು ಮೊನ್ನೆ ವಿಧಾನಸಭಾ ಅಧಿವೇಶನದಲ್ಲಿ ಧ್ವನಿ ಎತ್ತಿದ್ದಾರೆ. ನಾವು ಹಿಂದೆ ಕೂಡ ಅದ್ರ ಬಗ್ಗೆ ನಮ್ಮ ಸಂಘಟನೆ ವತಿಯಿಂದ ಆಲ್ರೆಡಿ ಮನವಿ ಕೊಟ್ಟಿದ್ದೀವಿ, ಅದ್ರ ಬಗ್ಗೆ ಹೋರಾಟನೂ ಮಾಡಿದ್ದೀವಿ. ಮುಂಬರುವ ದಿನಗಳಲ್ಲಿ ಯಾಕಂದ್ರೆ ನಮ್ಮ ಬಿಜಾಪುರ ಜಿಲ್ಲೆ ಭಾಳಷ್ಟು ಹಿಂದುಳಿದಿರ್ತಕ್ಕಂಥ ಜಿಲ್ಲೆ ಇದು, ಮತ್ತು ವಿಶೇಷವಾಗಿ ಮೂರ್ನಾಲ್ಕು ತಾಲೂಕುಗಳಂತೂ ಬಹಳಷ್ಟು ಹಿಂದುಳಿದಿರ್ತಕ್ಕಂಥವು. ಯಾಕಂದ್ರೆ ಈ ಕಲಬುರಗಿ ಸಿಂದಗಿಗೆ ಹತ್ತಿರ್ತಕ್ಕಂಥ ಜಿಲ್ಲೆ, ಸಿಂದಗಿ ಕಲಬುರಗಿಗೆ ಏನೈತೆ ಸಿಂದಗಿಗೆ ಹತ್ತಿರ್ತಕ್ಕಂಥ ಗಡಿ ಭಾಗ ಆಗಿರೋದ್ರಿಂದ ನಮ್ಗೆ ಸಿಂದಗಿ ಆಗಿರ್ಬೋದು, ಇಂಡಿ ಆಗಿರ್ಬೋದು, ಸಮಸ್ತ ಬಿಜಾಪುರ ಜಿಲ್ಲೆ ನಾವು ಕಲ್ಯಾಣ ಕರ್ನಾಟಕ ಇದರಲ್ಲಿ ಮತ್ತು ತ್ರೀ ಸೆವೆಂಟಿ ಒನ್ ಜೆ ಆ್ಯಕ್ಟಲ್ಲಿ ಅದರಲ್ಲಿ ನಾವು ಸೇರಿಸ್ಬೇಕಂತಕ್ಕಂಥದ್ದು ಬಹಳಷ್ಟು ಬಲಿಷ್ಠವಾಗಿರ್ತಕ್ಕಂಥ ಒತ್ತಾಯ ನಮ್ಮದಿದೆ. ಸರ್ಕಾರಕ್ಕೆ ಆಗ್ರಹ ಕೊಡೋದೇ ನಮ್ಮ ಜಿಲ್ಲೆ ಎಲ್ಲ ಶಾಸಕ ಮಿತ್ರರುಗಳು, ಇಬ್ಬರು ಸಚಿವರದರ, ಸಂಸದರದರ, ಹಲವಾರು ನಿಗಮ ಮಂಡಳಿ ಅಧ್ಯಕ್ಷರುಗಳದರ.
ಸರ್ sir three seventy one ಐತಲ್ಲ, ಇದು ಸೇರ್ಪಡೆ ಇದ್ರ ಬಗ್ಗೆ ಅಲ್ಲಿ ಮುಂದೆ ಏನು ಹೋರಾಟ ಗಿರಾಟ ಮಾಡ್ತಿರೋ ಏನು ಬರೀ ಇರುವುದಷ್ಟೇ ಹೇಳ್ತಾರೆ?
ಈಗ ಸಂಜೋರ ಈಗಾಗಲೇ ಮನವಿ
ಈಗಾಗಲೇ ಮಾಡಿದ್ವಿ ಸರ್, ಮುಂಬರುವ ದಿನಗಳಲ್ಲಿ ಕೂಡ ಮುಂಬರುವ
ಇಲ್ಲ, ಮುಂದಿನ ದಿನಗಳಲ್ಲಿ.
ಮಾಡ್ತೀವಿ ಮಾಡ್ತೀವಿ
ದಿನಗಳಲ್ಲಿ ಮಾಡ್ತೀವಿ ಸರ್.
ಈಗ ಸಂಜೋರ ಫಸ್ಟ್ ತ್ರೀ ಸೆವೆಂಟಿ ಒಂದು ಒಂದು ಗಪ್ನ ಹೇಳು
ಸರ್. ಇಲ್ಲ, ಒಂದು ಸೆಕೆಂಡ್ ನಾ ಹೇಳ್ತೀನಿ. ಅಲ್ಲಲ್ಲ, ಯಾಕೆ ಗೊತ್ತನ್ರಿ, ತ್ರೀ ಸೆವೆಂಟಿ ಒನ್ ಜೆ ಅದಲ್ರಿ, ನಮ್ಮ ವಿಜಯಪುರ ಜಿಲ್ಲೆನ ಯಾಕೆ ಸೇರಿಸ್ಬೇಕು ಅನ್ನೋದು ಒಂದು ಇದು ಹೇಳ್ತೀನಿ ನಾನು ನಿಮ್ಗೆ. ಯಾಕೆ ಸೇರಿಸ್ಬೇಕಂತಕ್ಕಂಥ ಒಂದು ಕಾರಣವನ್ನು ಹೇಳ್ತೀನಿ ನಾನು ನಿಮ್ಗೆ. ಯಾಕಪ್ಪ ಅಂತಂದ್ರೆ ವಿಜಯಪುರ ಹಾಂ ಇಲ್ರಿ, ಅವ್ರು ಹೇಳೋರ್ ಕಾರಣ ಹೇಳ್ತೀನಿ ನಾನು ರೀ.
ಸರ್, ಅದು ಹೇಳ್ಯಾರ ಅವರು, ಅವ್ರು ಹೇಳ್ಯಾರ ಕಾರಣ.
ಹೈದರಾಬಾದ್ ನಿಜಾಮ್ ಅಂತ ಒಳಪಟ್ಟಿತ್ತು ಅವಾಗ. ಆ ಸಂದರ್ಭದೊಳಗೆ ರಮಾನಂದ ತೀರ್ಥರ ತಿಳಿ ಸಿಂದಗಿಯವರೇ ಅವರು, ಅವರು ದೊಡ್ಡ ಸ್ವಾತಂತ್ರ್ಯ ಹೋರಾಟಗಾರರವರು. ಅವ್ರು ಏನು ಮಾಡಿದ್ರು ರೀ, ಈ ವಿಜಯಪುರ ಜಿಲ್ಲೆಯನ್ನು ಇದು ಒಟ್ಟು ಟೋಟಲ್ ಹೈದರಾಬಾದ್ ಕರ್ನಾಟಕವನ್ನು ಭಾರತದ ಒಕ್ಕೂಟ ಸೇರಿಸ್ಲಕ್ಕ ದೊಡ್ಡ ಪ್ರಮಾಣದ ಹೋರಾಟ ಮಾಡಿದ್ರು ಅವ್ರ ನಾಯಕತ್ವದಾಗ. ಅವಾಗ ಈ ವಿಜಯಪುರ ಜಿಲ್ಲೆ, ಸಿಂದಗಿ, ಇಂಡಿ ಎಲ್ಲ ಅದೇ ಭಾಗಕ್ಕಿದ್ದು ಎಲ್ಲ. ಅದು ಅದೊಂದು ಮೂಲ ಕಾರಣ ಇಟ್ಕೊಂಡು ಕ್ಷಣ ನಮ್ಮ ವಿಜಯಪುರ ಜಿಲ್ಲೆನ ಅಲ್ಲಿ ಸೇರಿಸಲೇಬೇಕು ಅಂತೇಳಿ ನಮ್ಮದೊಂದು ಆಗ್ರಹ ಐತೆ.
Okay okay.
ಸಂಜೋರ, ಈಗ ನಮ್ಮದು ಬಾಗಲಕೋಟೆ ಮತ್ತು ವಿಜಯಪುರ ಜಿಲ್ಲೆ ಎರಡು ಅದಾವ, ಒಂದ ಸೇರ್ಸಕ್ಕೆ ಬರಂಗಿಲ್ಲ. ಮೊದಲ ಎರಡು ಜಿಲ್ಲೆಗಳು ಕೂಡಿದ್ವಲ್ಲ, ಬಾಗಲಕೋಟೆ ವಿಜಯಪುರ ಜಿಲ್ಲೆ. ತ್ರೀ ಸೆವೆಂಟಿ ಒನ್ ಜೆ ಯಾಕೆ ಸೇರಿಸ್ಬೇಕಂದ್ರ, ಕಲ್ಯಾಣ ಕರ್ನಾಟಕದಲ್ಲಿ ಅಭಿವೃದ್ಧಿ ಪಾದ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಪಾ ಪ್ರಾಧಿಕಾರಕ್ಕೆ ವಿಶೇಷವಾದಂಥ ಅನುದಾನ ಬಿಡುಗಡೆ ಮಾಡ್ತಾರೆ ಸರ್ ಸರ್ಕಾರ, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಬಿಡುಗಡೆ ಮಾಡ್ತದೆ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಪ್ರಾಧಿಕಾರಕ್ಕೆ. ಆ ಅನುದಾನ ಏನಿರ್ತೈತೆ ಅಂದ್ರೆ, ಈಗ ಒಂದು ಉದಾಹರಣೆಗಾಗಿ ಶಾಲಾ ಶಿಕ್ಷಕರ ನೇಮಕಾತಿಯನ್ನು ಮಾಡಿದ್ರು. ಶಾಲಾ ಶಿಕ್ಷಕರ ನೇಮಕಾತಿ ಮಾಡಿದಾಗ ಅವ್ರ ಪರ್ಸೆಂಟೇಜ್ ಕಡಿಮೆ ಇದ್ರೂ ಕೂಡ ಅವ್ರನ್ನ ಅಲ್ಲಿ ತುಂಬ್ಕೊಳ್ಳಬೇಕು, ಅವ್ರನ್ನ ತುಂಬ್ಕೋಬೇಕಲ್ಲಿ. ಅವ್ರನ್ನ ಬೇರೆ ನಾವು ಇಲ್ಲಿ ವಿಜಯಪುರದವರು ಅಥವಾ ಬೇರೆ ಬಾಳ ಬೆಳಗಾವಿದವ್ರನ್ನ ಅದನ್ನ ಅವ್ರಕ್ಕಿಂತ ಹೆಚ್ಚು ಪರ್ಸೆಂಟೇಜ್ ಅಂದ್ರೆ ಅವ್ನು ತುಂಬ್ಕೊಳಂಗಿಲ್ಲ. ಅಲ್ಲಿ ಕಲ್ಯಾಣ ಪ ಕರ್ನಾಟಕ ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ಈ ಕಲ್ಯಾಣ ಕರ್ನಾಟಕದಲ್ಲಿ ಯಾರು ಇರ್ತಾರಲ್ಲ ಅವ್ರನ್ನ ತುಂಬ್ಕೋಬೇಕು. ಅದು ಅವ್ರಿಗೆ ಮೀಸಲು ಇರ್ತೈತಿ, ಮೀಸಲು ಕ್ಷೇತ್ರ ಅಂತಾರಲ್ರಿ, ಹಾಂ, ಔದ್ಯೋಗಿಕ ಮೀಸಲಾತಿ ಅಂತ ಇರ್ತೈತಿ.
ಔದ್ಯೋಗಿಕ ಮೀಸಲಾತಿ.
ಒಂದು ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಅನುದಾನ ಬಿಡುಗಡೆ ಆಗಿರ್ತೈತಿಲ್ಲ, ಅದು ಕೂಡ ನಮ್ಮ ಜಿಲ್ಲೆ ಅದಕ್ಕೆ ಸೇರ್ಪಡೆ ಆಗ್ತೈತಿ. ಇದು ಹೀಗಾಗಿ ರೈತರಿಗೆ ಆಗಲಿ, ವಿದ್ಯಾರ್ಥಿಗಳಿಗೆ ಆಗಲಿ, ಈಗ ಹೊಸದಾಗಿ ಯಾರು ನೌಕರಿ ಮಾಡಕ್ಕೆ ಯಾರ ಉದ್ಯೋಗ ಔದ್ಯೋಗೀಕರಣಗಳನ್ನು ಏನು ಮಾಡ್ತಿರ್ತಾರಲ್ಲ ಅದು, ಮತ್ತು ಹೊಸ ಹೊಸ ಯೋಜನೆಗಳ ಬಿಡುಗಡೆ ಆಗೋದಕ್ಕೆ ಮೊದಲು ನಮ್ಮ ವಿಜಯಪುರ ಜಿಲ್ಲೆ ಮತ್ತು ಬಾಗಲಕೋಟೆ ಜಿಲ್ಲೆ ಎರಡೂ ಕೂಡಿ ಅದಕ್ಕೆ ಕಲ್ಯಾಣ ಕರ್ನಾಟಕಕ್ಕೆ ಸೇರಿಸ್ರಿ. ತ್ರೀ ಸೆವೆಂಟಿ ಒನ್ ಜೆ ಅಂದ್ರೆ ಕಲ್ಯಾಣ ಕರ್ನಾಟಕಕ್ಕೆ ನಮ್ಮ ಭಾಗಕ್ಕೆ ನಮ್ಮನ್ನು ಸೇರಿಸ್ರಿ ಅನ್ನುವಂಥದ್ದು ಒಂದು ಇದೆ. ಈ ಕಲ್ಯಾಣ ಕರ್ನಾಟಕಕ್ಕೆ ಸೇರಿಸಿದಾಗ ನಮ್ಮ ಜಿಲ್ಲೆನೂ ಒಂದು ಅದು ಆ ಪ್ರಾಧಿಕಾರದ ದುಡ್ಡು ಬಿಡುಗಡೆ ಆಗಿರ್ತೈತಿಲ್ಲ, ಆ ದುಡ್ಡಿನಿಂದ ನಮ್ದು ಇನ್ನಷ್ಟು ನಮ್ಮ ಜಿಲ್ಲೆ ಆಗಲಿ, ಒಂದು ಉದ್ಯೋಗದಲ್ಲಿ ಆಗಲಿ, ಇನ್ನೊಂದು ಯಾವುದೋ ಕ್ಷೇತ್ರದೊಳಗಾಗಿ ಉನ್ನತ ಮಟ್ಟದಲ್ಲಿ ಸಾಧನೆ ಮಾಡ್ಬೋದು ಅನ್ನೋದಕ್ಕೋಸ್ಕರ ತ್ರೀ ಸೆವೆಂಟಿ ಒನ್ ಜೆ ನಾವು ಮಾಡ್ತೀವಿ ಅಷ್ಟೇ.